ಉತ್ತರ ಕನ್ನಡದ ಮನೆ ಮನಗಳನ್ನ ಶಿಕ್ಷಣದ ಮೂಲಕ ಬೆಳಗಿದ ದಿನಕರ್ ದೇಸಾಯಿ ಅವರನ್ನ ಜಿಲ್ಲೆಯ ಪ್ರತಿಯೊಬ್ಬರೂ ಸ್ಮರಿಸಿಕೊಳ್ಳುವ ಅಗತ್ಯವಿದೆ ಎಂದು ಕವಿ ಕಥೆಗಾರ ಉಪನ್ಯಾಸಕ ರಮೇಶ್ ಗೌಡ ಕಡಿಮೆ ಅಭಿಪ್ರಾಯಿಸಿದರು.
ಕಾರ್ಯಕ್ರಮ ಉದ್ಘಾಟಿಸಿದ ನಿವೃತ್ತ ಪ್ರಾಥಮಿಕ ಶಾಲಾ ಮುಖ್ಯಾಧ್ಯಾಪಕ ಬಾಲಚಂದ್ರ ಗಾಂವ್ಕರ್, ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಮೈಗೂಡಿಸಿಕೊಳ್ಳಲು ದಿನಕರ ದೇಸಾಯಿಯವರ ಜೀವನ ಚರಿತ್ರೆ ಓದುವುದು ಅತಿ ಮುಖ್ಯವಾಗಿದೆ ಎಂದರು.
ಈ ಆಯ್ದ ಕವನಗಳು, ಈ ಚೌಪದಿಗಳು, ಹಲವಾರು ಪುಸ್ತಕಗಳು ಈಗ ನನ್ನ ಹತ್ರ ಇದೆ. ಹಾಗೆ ನಾವು ಪ್ರತಿ ಸಲ ಅದನ್ನು ಕೂಡ ನಾವು ಅದನ್ನ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಅಂದ್ರೆ ಪ್ರತಿಯೊಂದು ಸಾಲಿನಲ್ಲಿ, ಪ್ರತಿಯೊಂದು ಶಬ್ದದಲ್ಲಿ ನಾವು ಜೀವನದಲ್ಲಿ ಸಂಸ್ಕಾರವಂತರಾಗುವಂತ ಕಲಿಯುವಂತದ್ದು ಸಾಕಷ್ಟು ಅರ್ಥಗರ್ಭಿತವಾದಂತಹ ನುಡಿಗಳು ನೀವು ತೆಗೆದು ನೋಡಿ ಗೊತ್ತಾಗ್ತದೆ. ಈ ಮಕ್ಕಳ ಇಲ್ಲೂ ಕೂಡ ಸಾಕಷ್ಟು ಪುಸ್ತಕಗಳು ಈ ಶಾಲೆಯಲ್ಲಿದೆ. ಅದನ್ನು ಓದಿದಾಗ ನಮ್ಗೆ ಗೊತ್ತಾಗ್ತದೆ. ಯಾಕೆ ಮಕ್ಕಳು ಈಗ ನಾವು ಕೇವಲ ಈ ಹೆಚ್ಚು ಅಂಕಗಳನ್ನ ಪಡೀಲಿಕ್ಕೆ ಮಾತ್ರ ನಮ್ಮ ಶಿಕ್ಷಣ ಆಗಬಾರ್ದು. ಈಗ ಅದು ಬೇಕು, ಅದು ಬೇಕು, 90, 95, 100ಕ್ಕೆ 100 ಹೀಗೆಲ್ಲ ಬೇಕು. ಆದ್ರೆ ನಾವು ಸಂಸ್ಕಾರವಂತರಾಗಬೇಕಾದ್ರೆ ಇಂತಹ ಪುಸ್ತಕಗಳನ್ನು ಕೂಡ ನಾವು ಓದ್ಬೇಕಾಗ್ತದೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪತ್ರಕರ್ತ ಜಿಡಿ ಶಾನ್ಬಾಗ್, ಸಮಾಜಕ್ಕೆ ದಿನಕರ ದೇಸಾಯಿ ನೀಡಿದ ಸೇವೆ ಅಮೋಘವಾಗಿದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಓದಿನಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಿ ಶ್ರೀಯುತರ ಆಶಯ ಈಡೇರಿಸಲು ಮುಂದಾಗಬೇಕೆಂದರು.
ಹಾಗೆ ಮಾನವನಿಗೆ ಮಾನವನ ಜೀವಿತಾವಧಿ ಒಂದು 100 ವರ್ಷ. ಅಂಥದ್ರಲ್ಲಿ ವಿದ್ವಾಂಸರು, ವೇದಾಂತಗಳು ಎಲ್ಲ ತಮ್ಮ ಆಯುಷ್ಯವನ್ನ ಅರ್ಧದಲ್ಲೇ ಕಳೆದುಕೊಂಡು ಮೃತಪಡ್ತಾರೆ. ಆದರೆ ನಾವು ಎಷ್ಟು ವರ್ಷ ಬದುಕಿದ್ದೇವೆ ಅನ್ನೋದು ಮುಖ್ಯವಲ್ಲ. ನಾವು ಬದುಕಿದಷ್ಟು ದಿನ ನಾವು ಸಮಾಜಕ್ಕಾಗಿ ಏನು ಮಾಡಿದ್ದೇವೆ ಅನ್ನೋದು ಪ್ರಧಾನವಾಗ್ತದೆ. ಅಂಥದ್ರಲ್ಲಿ ನಾವು ನಮ್ಮಷ್ಟಕ್ಕೆ ನಾವು ಬದುಕಿದ್ರೆ ಸಮಾಜ ನಮ್ಮನ್ನು ಮರೆತು ಬಿಡ್ತದೆ, ಬೇಗ ಮರೆತು ಬಿಡ್ತದೆ. ಅದೇ ಸಮಾಜಕ್ಕಾಗಿ ನಾವು ಏನನ್ನಾದ್ರೂ ಮಾಡಿದ್ರೆ ಅದು ಜನಮಾನಸದಲ್ಲಿ ಕೊನೆಯವರೆಗೂ ಇರ್ತದೆ, ಹೇಳಲಿಕ್ಕೆ ಇರ್ತದೆ. ಅಂಥದ್ರಲ್ಲಿ ನಮ್ಮ ಬೆರಳೆಣಿಕೆಯಷ್ಟು ಜನರಲ್ಲಿ ನಮ್ಮ ದಿನಕರ್ ದೇಸಾಯಿ ಅವರು ಅಗ್ರಗಣ್ಯರು. ಡಾಕ್ಟರ್ ದಿನಕರ ದೇಸಾಯಿ ಅವರ ಒಂದು ವ್ಯಕ್ತಿತ್ವ ಬಹಳ ದೊಡ್ಡದು. ವರಕವಿ ಮತ್ತು ರಾಜಕಾರಣಿ, ವಾಗ್ಮಿ ಮತ್ತು ಕೆನರಾ ವೆಲ್ಫೇರ್ ಟ್ರಸ್ಟಿನ ಅಧ್ಯಕ್ಷರು, ಉತ್ತರ ಕನ್ನಡ ಜಿಲ್ಲೆಯ ವರಪುತ್ರರು ಮತ್ತು ಚುಟುಕು ಬ್ರಹ್ಮ, ಹೀಗೆ ಅವರ ಒಂದು ರಾಜಕಾರಣಿ, ಹೀಗೆ ಅವರ ಒಂದು ಬಹುಮುಖ ವ್ಯಕ್ತಿತ್ವದ ಮಹಾ ಮೇಧಾವಿ.
ಶಾಲಾ ಉಸ್ತುವಾರಿ ಸಮಿತಿಯ ಅಧ್ಯಕ್ಷ ಗಜಾನನ ಭಟ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಾಲಚಂದ್ರ ಗಾಂವ್ಕರ್ ಹಾಗೂ ಜಿಡಿ ಶಾನ್ಬಾಗ್ರನ್ನು ಸನ್ಮಾನಿಸಲಾಯಿತು. ಅಧ್ಯಕ್ಷತೆಯನ್ನು ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಉಲ್ಲಾಸ್ ನಾಯ್ಕ್ ವಹಿಸಿ ದಿನಕರ ದೇಸಾಯಿ ಕುರಿತಾದ ಸ್ಪರ್ಧೆಯಲ್ಲಿ ಗೆಲುವಿಗಿಂತ ಭಾಗವಹಿಸುವಿಕೆ ಮುಖ್ಯವಾಗಿದ್ದು, ವಿದ್ಯಾರ್ಥಿಗಳು ಹೆಚ್ಚೆಚ್ಚು ಸ್ಪರ್ಧೆಯಲ್ಲಿ ಭಾಗವಹಿಸಲು ಮುಂದಾಗಬೇಕು ಎಂದರು.
ಅಂದ್ರೆ ನಮ್ಮ ಟ್ಯಾಲೆಂಟ್ ಗೊತ್ತಾಗೋದು ಹೇಗೆ?
ಅದು ಬಹಳಷ್ಟು ಜನರು ಭಾಗವಹಿಸಿದಾಗ ಮೂರು ಜನರಿಗೆ ಒಂದು, ಎರಡು, ಮೂರು ಸಿಗ್ತದೆ. ಆದರೆ ತಮ್ಮ ಟ್ಯಾಲೆಂಟ್ ಅನ್ನು ಪ್ರದರ್ಶನ ಮಾಡಿದಾಗ ನಮಗೆ ಗೊತ್ತಾಗ್ತದೆ, ಇನ್ನು ಮುಂದೆ ಅವರಿಗೆ ಅವಕಾಶ ಇದೆ ಹೇಳಿ. ಈಗ ಈ ಭಾವಗೀತೆಯಲ್ಲಿ ಹೆಣ್ಣುಮಕ್ಕಳು ಮೂರು ಜನ ಹಾಡಿದ್ರು, ಒಬ್ಬ ಹುಡುಗ ಹಾಡಿದ. ಅವನು ಹುಡುಗ ಹಾಡಿದ್ದು ನನಗೆ ಅವನಿಗೂ ಪ್ರೈಸ್ ಬರುವ ಅಷ್ಟು ಹಾಡಿದ ನಾವು. ಯಾಕಂದ್ರೆ ಅವನು ಹುಡುಗ, ಅಂದ್ರೆ ಹುಡುಗಿಯರಿಗೆ ಹುಡುಗರಿಗೆ ಭಾವಗೀತೆಯಲ್ಲಿ ಕಂಪೇರ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಹುಡುಗ ನಾವು ಒಳ್ಳೆಯ ಹಾಡಿದ್ದಾನೆ, ನನಗೆ ಅನಿಸ್ತದೆ ತಿಳಿದು. ಹೀಗೆ ಅಂದ್ರೆ ಭಾವಗೀತೆ.
ಹಿರಿಯ ಶಿಕ್ಷಕ ರಾಜು ರಾಮಾನಾಯ್ಕ್ ಸಂಯುಕ್ತ ಕರ್ನಾಟಕ ಪತ್ರಿಕೆಯಲ್ಲಿ ದಿನಕರ ದೇಸಾಯಿ ಕುರಿತಾಗಿ ಪ್ರಕಟವಾದ ಲೇಖನ ಉತ್ತಮ ಶೈಲಿಯಲ್ಲಿ ಮೂಡಿಬಂದಿದೆ ಎಂದು ಪ್ರಶಂಸಿಸಿದರು. ಶಿಕ್ಷಕ ಗಜಾನನ್ ರಾಯ್ಕರ್ ಸ್ಪರ್ಧೆಯಲ್ಲಿ ಹೆಚ್ಚೆಚ್ಚು ವಿದ್ಯಾರ್ಥಿಗಳು ಸ್ಪರ್ಧಿಸಿದರೆ ಮೆರುಗು ಹೆಚ್ಚುತ್ತದೆ ಎಂದರು. ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರಾದ ರಾಧಾ ಶಾನ್ಬಾಗ್, ಚಂದ್ರಕಲಾ ದೇಶಭಂಡಾರಿ ಉಪಸ್ಥಿತರಿದ್ದರು. ಜನತಾ ವಿದ್ಯಾಲಯವು ಹಾಗೂ ವಿವಿಧ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ದಿನಕರ ದೇಸಾಯಿ ಕುರಿತಾದ ಭಾಷಣ, ಗಾಯನ, ಚಿತ್ರಕಲೆ ಸ್ಪರ್ಧೆಯನ್ನು ಪ್ರತ್ಯೇಕವಾಗಿ ಏರ್ಪಡಿಸಲಾಗಿತ್ತು. ನಿರ್ಣಾಯಕರಾಗಿ ಭಾರತಿ ಹೆಗಡೆ, ಸರಿತಾ ನೇತ್ರೇಕರ್, ವಿದ್ಯಾ ಗಾಂವ್ಕರ್, ಗಜಾನನ ರಾಯ್ಕರ್, ಅಕ್ಷತಾ ಹರಿಕಾಂತ ವಹಿಸಿದರು. ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಶಾಲಾ ಮುಖ್ಯಾಧ್ಯಾಪಕಿ ಉಮಾ ಹೆಗಡೆ ಸ್ವಾಗತಿಸಿದರು. ಶಿಕ್ಷಕ ರಾಜು ರಾಮನಾಯ್ಕ್ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಶಿಕ್ಷಕಿ ಭಾರತಿ ಹೆಗಡೆ ವಂದನಾರ್ಪಣೆಗೈದರು. ಶಾಲಾ ಶಿಕ್ಷಕ ವಿಲ್ಸನ್ ಲೀಮಾ, ವಿಕ್ರಮ ನಾಯ್ಕ್ ಭಾಗವಹಿಸಿದರು. Canara Plus News, Kumta.